Hello friends, Hindustan Auto Link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 14 C 4038. KA 14 ಬಂದು ನಿಮಗೆ ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Bolero City Pickup, Bolero City Pickup ಅಥವಾ ಸಿಟಿ ಕಿಂಗ್. ಈ ಗಾಡಿ ಬಂದು 2022 ಮಾಡಲು, ಸಿಂಗಲ್ ಓನರು, FC, insurance ಕೂಡ ನಿಮಗೆ ಫ್ರೆಶ್ ಮಾಡಿ ಸಿಗುತ್ತೆ. ನೋಡ್ಬೋದು, 2020 ಮಾಡಲ್ ಆಗಿರೋದ್ರಿಂದ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿದೆ ವೆಹಿಕಲ್ಲು. ಯಾವುದೇ ಥರ ಆಕ್ಸಿಡೆಂಟ್ ಇಕ್ಸಿಡೆಂಟ್ ಏನಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ಲು. ನೋಡ್ಬೋದು, ಒಮ್ಮೆ ಈ ಗಾಡಿಯ ಲೆಫ್ಟ್ನ ಬಾಡಿ ಲೈನ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಶೋರೂಮ್ ಕಂಡೀಷನಲ್ಲೇ ಇನ್ನೂ ವೆಹಿಕಲ್ ಇದೆ ಇದು. ಮತ್ತೆ ಈ ಗಾಡಿಲಿ ಆಲ್ ಒರಿಜಿನಲ್ ಟೈರ್ ಸಿಗುತ್ತೆ. ನೋಡ್ಬೋದು, ಫ್ರಂಟ್ನ ರೈಟ್ನ ಫ್ರಂಟ್ ಟೈರ್ ಕೂಡ ನೋಡ್ಬೋದು, ಫುಲ್ಲಿ ಬಟನ್ ಟೈರೇ ಆಗಿರುತ್ತೆ. ಹಾಗೂ ರೈಟ್ನ ಬ್ಯಾಕ್ ಟೈರ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು, ಇದು ಕೂಡ ಫುಲ್ಲಿ ಬಟನ್ ಟೈರೇ ಆಗಿರುತ್ತೆ. ಹಾಗೆ ಒಮ್ಮೆ ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು, ಯಾವ ಥರ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇದೆ ಅಂತ. ಹಾಗೆ ನಿಮಗೆ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಪ್ಲಾಟ್ಫಾರ್ಮ್ ಕೂಡ ಶೋರೂಮ್ ಪ್ಲಾಟ್ಫಾರ್ಮಲ್ಲೇ ಇದೆ, ಯಾವುದೇ ಥರ ಚೇಂಜಿಂಗ್ ಏನೂ ಮಾಡಿಲ್ಲ. ಹಾಗೂ ಸ್ಟೆಪ್ನಿ ಟೈರ್ ಕೂಡ ಚೆಕ್ ಮಾಡ್ಕೊಳ್ಬೋದು, ಇದು ಕೂಡ ಫುಲ್ಲಿ ಬಟನ್ ಟೈರೇ ಆಗಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ನ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಲೆಫ್ಟ್ ಪ್ರೊಫೈಲ್ ಕೂಡ ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನ್ ಇದೆ. ಗಾಡಿ ಫುಲ್ಲಿ 100% ಒರಿಜಿನಲ್ ಆಗಿದೆ, ಯಾವುದೇ ಥರ ರೀಪೇಂಟ್ ಆಗಿಲ್ಲ, ಫುಲ್ಲಿ ಒರಿಜಿನಲ್ ಗಾಡಿ ಆಗಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ಚೆಕ್ ಮಾಡ್ಕೊಳ್ಬೋದು, ಇದು ಕೂಡ ಫುಲ್ಲಿ ಬಟನ್ ಟೈರೇ ಆಗಿರುತ್ತೆ. ಹಾಗೆ ಒಮ್ಮೆ ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ನೋಡ್ಬೋದು, ಇದು ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಹಾಗೆ ಈ ಗಾಡಿಯ ಒಮ್ಮೆ ಲೆಫ್ಟ್ ಕೂಡ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬ neat and good condition vehicle ಮಾಡಿ, ಸಿಂಗಲ್ ಓನರ್ ಆಗಿರೋದ್ರಿಂದ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ ವೆಹಿಕಲ್ಲು. ಹಾಗೆ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ಕೂಡ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ, ನೋಡ್ಬೋದು. ಇಂಟೀರಿಯರ್ ನೋಡೋದಾದ್ರೆ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ ಇಂಟೀರಿಯರ್ ಕೂಡ. ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು. ರೂಫ್ ಟಾಪ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು. ಸೀಟ್ ಕುಷನಿಂಗ್ ಕೂಡ ಶೋರೂಮ್ ಸೀಟ್ ಕುಷನಿಂಗ್ ಎಲ್ಲ ಇರುತ್ತೆ ವೆಹಿಕಲ್ಲು. ಶೋರೂಮ್ ಸೀಟ್ ಕುಷನಿಂಗ್ ಎಲ್ಲ ಇರುತ್ತೆ. ಫ್ಲೋರ್ ಮ್ಯಾಟ್ ಕೂಡ ನೋಡ್ಬೋದು, ತುಂಬ ಬ್ರೈಟ್ ಕೂಡ ಹಾಕ್ಸಿರ್ತಾರೆ, ತುಂಬ ನೀಟ್ ಕಂಡೀಷನಲ್ಲಿ. ಹಾಗೆ ಒಮ್ಮೆ ಡೋರ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ಗಾಡಿದು, ತುಂಬ ನೀಟ್ ಕಂಡೀಷನಲ್ಲಿರೋ ವೆಹಿಕಲ್ ಆಗಿರುತ್ತೆ. ಶೋರೂಮ್ ಕಂಡೀಷನ್ ವೆಹಿಕಲ್ ಆಗಿರೋದ್ರಿಂದ ಇನ್ನೂ ಕೂಡ ಮ್ಯೂಸಿಕ್ ಸಿಸ್ಟಮ್ ಕೂಡ ಹಾಕ್ಸಿರೋದಿಲ್ಲ, ಆ್ಯಸ್ it is stock condition ಇರುತ್ತೆ ವೆಹಿಕಲ್ ಕೂಡ. ಹಾಗೂ ಈ ಗಾಡಿಯ ಕಿಲೋಮೀಟರ್ ಕೂಡ ಒಮ್ಮೆ ತೋರಿಸ್ಕೊಡ್ತೀನಿ ನಿಮಗೆ, ನೋಡ್ಬೋದು ನೀವು. ಕಿಲೋಮೀಟರ್ ನೋಡೋದಾದ್ರೆ ನೀವು ವೆಹಿಕಲ್ನಲ್ಲಿ 80,647 ಕಿಲೋಮೀಟರ್ ಮಾತ್ರ ಡ್ರಿವನ್ ಆಗಿರುತ್ತೆ, ನೋಡ್ಬೋದು. ಹಾಗೆ ಒಮ್ಮೆ ಗಾಡಿಯ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು, ತುಂಬ ಬ್ಯೂಟಿಫುಲ್ ಕಂಡೀಷನಲ್ಲೇ ಇರುತ್ತೆ.
ಪೂರ್ತಿ ಇನ್ನೊಮ್ಮೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ, ನೀವು ಕ್ಲೀನಾಗಿ ಕೇಳಿಸ್ಕೋಬೇಕಂತ ಹೇಳ್ಕೊಳ್ತಾ. KA 14 C 4038, KA 14 C ಒಂದು ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಇರುತ್ತೆ. ಈ ಗಾಡಿಯ ಮಾಡೆಲ್ ಬಂದು 2022, single owner, FC, insurance fresh ಮಾಡ್ಕೊಡ್ತೀವಿ. ಆಲ್ ಒರಿಜಿನಲ್ ಟೈರ್ಸ್ ಇದೆ. ಗಾಡಿ ಕೂಡ 100% ಒರಿಜಿನಲ್ ಇದೆ. ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ ಜಿಲ್ಲೆಯಲ್ಲಿರುತ್ತೆ. ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ಡಿಸ್ಟಿಕಲ್ಲೇ ಇರುತ್ತೆ. ಯಾವುದೇ ಥರ ಔಟ್ಸ್ಕರ್ಟ್ ಇಲ್ಲ. ಬಸ್ ಸ್ಟ್ಯಾಂಡಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ಮಾತ್ರ ಇರುತ್ತೆ. ಬಸ್ ಸ್ಟ್ಯಾಂಡಿಗೆ ಬಂದರೆ ಆಯಿತು. ಈ ಗಾಡಿಯ ಲೊಕೇಶನ್ನು ಶಿವಮೊಗ್ಗ, ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಮಾತ್ರ ಇಲ್ಲಿ ಗಾಡಿ ಲೊಕೇಶನ್ ಆಗಿರುತ್ತೆ. ಮತ್ತು ಈ ಗಾಡಿಗೆ ಲೋನ್ ಕೂಡ ಆಗುತ್ತೆ. ಆಲ್ ಓವರ್ ಕರ್ನಾಟಕದ ಯಾವುದೇ ಜಿಲ್ಲೆ, ಯಾವುದೇ ಗ್ರಾಮ, ಯಾವುದೇ ಹಳ್ಳಿಯಿಂದ ಬಂದರೂ ಕೂಡ ಲೋನ್ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence, CIBIL. Aadhaar card, PAN card, driving licence, CIBIL ಚೆನ್ನಾಗಿದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ನಿಮಗೆ ಲೋನ್ ಮಾಡಿಕೊಡ್ತೀವಿ. ಕರ್ನಾಟಕದವರಾಗಿದ್ದರೆ ಯಾವುದೇ ಮೂಲೆಯಿಂದ ಬಂದರೂ ಕೂಡ ಲೋನ್ ಮಾಡಿಕೊಡ್ತೀವಿ. ಈ ಗಾಡಿ ಕೂಡ ಹೆಚ್ಚು ಕಮ್ಮಿ ನಿಮಗೆ ಒಂದು 6, 6.5 ಲಕ್ಷ ಲೋನ್ ಆಗುತ್ತೆ. ಬಾಕಿದು ನೀವು ಡೌನ್ ಪೇಮೆಂಟ್ ಮಾಡಬೇಕಾಗತ್ತೆ. 6.5 ಲಕ್ಷ ಲೋನ್ ಆಯ್ತಂದರೆ ಒಳ್ಳೆ ತುಂಬ ಕಮ್ಮಿ ಬಜೆಟಲ್ಲಿ ನಿಮಗೆ ಈ ಗಾಡಿ ಸಿಗುತ್ತೆ. ಮಿನಿಮಮ್ ಒಂದು ವೆಹಿಕಲ್ಲಿಗೆ ನೀವು ಲೋನ್ ಬೇಕಂದರೆ ಬೊಲೆರೋ ವೆಹಿಕಲ್ಲಿಗೆ 1,30,000ದಿಂದ 1,50,000 ಡೌನ್ ಪೇಮೆಂಟ್ ಮಾಡಬೇಕಾಗಿರುತ್ತೆ. ಯಾವುದೇ ಬೊಲೆರೋ ವೆಹಿಕಲ್ಗೆ ಎಷ್ಟು ಮಾಡಲೇಬೇಕಾಗಿರುತ್ತೆ. ಆದಷ್ಟು ನಿಮಗೆ ಲೋನ್ ಕೂಡ ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೊಡೋ ಪ್ರಯತ್ನ ಪಡ್ತೀವಿ. ಮಿನಿಮಮ್ 1,30,000ದಿಂದ 1,50,000 ಡೌನ್ ಪೇಮೆಂಟ್ ಕಟ್ಟಿದಲ್ಲಿ ನಿಮಗೆ ಬಾಕಿದೆಲ್ಲ ಲೋನ್ ಮಾಡ್ಕೊಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಹಾಗೂ ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಕಾಣ್ತಿರೋ 7204297142 ಈ ನಂಬರಿಗೆ ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಪಡ್ಕೊಳ್ಬೇಕಂತ ಹೇಳ್ಕೊಳ್ತಾ, ಮತ್ತು ನಮ್ಮ ವಾಟ್ಸಪ್ ನಂಬರ್ ಕೂಡ 7204297142 ಇದೇ ನಂಬರ್ ಕೂಡ ವಾಟ್ಸಪ್ಪಲ್ಲಿ ಇರುತ್ತೆ. ನಮ್ಮ Instagram ಪೇಜ್ ಕೂಡ ಇದೆ, ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ ಅಂತ, ಅದಕ್ಕೂ ಕೂಡ ಫಾಲೋ ಮಾಡ್ಕೊಳ್ಬೇಕಂತ ಹೇಳ್ಕೊಳ್ತಾ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇನ್ನೂ 100ರಲ್ಲಿ 80 ಜನ ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡ್ತಿದ್ದೀರಾ ಯೂಟ್ಯೂಬ್ ಚಾನಲ್ನ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ಥರ ನಿಮಗೆ ಲಾಸ್ ಆಗೋದಿಲ್ಲ. ಯಾವುದೇ ಥರ ಗಾಡಿ ಬಂದಲ್ಲಿ ನಿಮಗೆ ಫಸ್ಟ್ ಆ ಗಾಡಿ ನೋಟಿಫಿಕೇಶನ್ ಬರುತ್ತೆ ಅಷ್ಟೇ. ಸಬ್ಸ್ಕ್ರೈಬ್ ಮಾಡಿ ನೋಡಿದ್ರಲ್ಲಿ ನಿಮಗೆ ಈ ಗಾಡಿ ಫಸ್ಟ್ ನಿಮಗೆ ತಲುಪತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನಿಮಗೆ ಯಾವ ಥರ ವೆಹಿಕಲ್ ಬೇಕಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಆ ವೆಹಿಕಲ್ನ ನೇಮ್ ಹಾಕಿದ್ರೆ ಆ ಗಾಡಿನ ಅವೈಲೇಬಲ್ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀವಿ. ಹೀಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.